ಬಲಾಢ್ಯ ಜಾತಿಗಳಲ್ಲಿ ಜನಿಸಿದರೆ ಮಾತ್ರ ಸ್ವರ್ಗ ದೊರಕುವುದಿಲ್ಲ. ಪರೋಪಕಾರಿ ಗುಣ ಇರುವವರಿಗೆ ಪುಣ್ಯ ಹಾಗೂ ಪರಪೀಡಕನಿಗೆ ನರಕ ಎಂಬುದು ಸನಾತನ ಧರ್ಮದಲ್ಲಿದೆ. ಸನ್ನಡತೆಯಿಂದ ಕೂಡಿರುವ ಮನುಷ್ಯ ದೊಡ್ಡ ವ್ಯಕ್ತಿಯಾಗಲು ಸಾಧ್ಯ, ಜಾತಿಗಳಿಂದಲ್ಲ ಎಂದು ವಿಧಾನ ಪರಿಷತ್ ಸದಸ್ಯ CT Ravi ಹೇಳಿದರು. ನಗರದ ಕುವೆಂಪು ಕಲಾಮಂದಿರದಲ್ಲಿ ಸವಿತಾ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದ 25ನೇ ವರ್ಷದ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ನಮ್ಮೊಳಗೆ ಎಂದಿಗೂ ಕೀಳರಿಮೆ ಇರಕೂಡದು. ಒಂದು ಕಾಲದಲ್ಲಿ ರಾಜ ಮಹಾರಾಜರಿಗೆ ದೊರಕದ ದೇವರ ದರ್ಶನ ಬೇಡರ ಕಣ್ಣಪ್ಪನ ಭಕ್ತಿಗೆ ಒಲಿದು ಪರಮಶಿವ ಪ್ರತ್ಯಕ್ಷನಾದನು. ಜಗದ ಒಳಿತಿಗಾಗಿ ಶ್ರಮಿಸಿದ ಸವಿತಾ ಮಹರ್ಷಿ ಗುರುಗಳು, ಬಿಆರ್ ಅಂಬೇಡ್ಕರ್, ವಿವೇಕಾನಂದರು ಉತ್ತಮ ವಿಚಾರಧಾರೆಗಳಿಂದ ಇಂದಿಗೂ ನೆನೆಸುವಂತಹ ಕೆಲಸ ಮಾಡಲಾಗುತ್ತಿದೆ ಎಂದರು.
ನಮ್ಮ ಭಾರತೀಯ ದರ್ಶನಗಳಲ್ಲಿ, ಸನಾತನ ಹಿಂದೂ ಪರಂಪರೆಯಲ್ಲಿ ಜಾತಿಗೊಂದು ಸ್ವರ್ಗ ಇಲ್ಲ, ಜಾತಿಗೊಂದು ನರಕನೂ ಇಲ್ಲ. ನಾವು ಜಾತಿಯಲ್ಲಿ ಮೇಲು ಕೀಳು ಅನ್ನೋ ಭಾವನೆ ನಾವು ಇಟ್ಕೊಂಡಿದ್ದೀವಿ. ಆದರೆ ಭಗವಂತ ಮೇಲು ಕೀಳು ಅನ್ನೋ ಭಾವನೆ ಭಗವಂತ ಇಟ್ಕೊಂಡಿಲ್ಲ. ಯಾಕೆಂದ್ರೆ ಎಲ್ಲ ಸೃಷ್ಟಿಯನ್ನು ನಾನೇ ಮಾಡಿದ್ದೀನಿ ಅಂತ ಹೇಳಿದ್ರ ಜೊತೆಗೆ ಎಲ್ಲರೊಳಗೂ ನಾನಿದ್ದೀನಿ ಅಂತ ಹೇಳ್ಬಿಟ್ಟಿದ್ದಾನೆ. ಎಲ್ಲ ಸೃಷ್ಟಿಯೂ ನಂದೇ, ಆ ಸೃಷ್ಟಿ ಒಳಗೆ ನಾನು ಇದ್ದೀನಿ ಅಂತ ಹೇಳಿ. ಯಾರಿಗಾದರೂ ಅಪಮಾನಿಸಿದರೆ ಅದು ಭಗವಂತನಿಗೆ ಅಪಮಾನಿಸಿದಂತೆ. ಯಾಕೆಂದ್ರೆ ಎಲ್ಲರೊಳಗೂ ಭಗವಂತ ಇದ್ದಾನೆ. ಆತ್ಮಾನು ಸರ್ವಭೂತೇಶು, ಎಲ್ಲ ಚರಾಚರ ವಸ್ತುಗಳಲ್ಲೂ ನಾನಿದ್ದೀನಿ ಅಂತ ಹೇಳ್ತಾನೆ. ನಮ್ಮೊಳಗೆ ಕೀಳರಿಮೆಯೂ ಇರಬಾರ್ದು. ನಾವು ಯಾರಿಗಿಂತ ಕೀಳಲ್ಲ. ಯಾಕೆಂದ್ರೆ ನಾನು ಇವತ್ತಿನವರೆಗೂ ನೋಡಿದ್ದೀನಿ, ನನ್ನ ಜೀವನದಲ್ಲಿ ಚಿನ್ನ ತಿಂದವ್ರು ಯಾರೂ ಇಲ್ಲ, ಎಲ್ಲರೂ ಅನ್ನನೇ ತಿಂದಿರೋರು. ಹೋಗ್ಲಿ, ಅನ್ನ ತಿಂದು ಚಿನ್ನ ಬಿಟ್ಟಿದ್ದಾರೆ ಕೆಳಗೆ, ಅದು ಬಿಟ್ಟಿಲ್ಲ. ಅಕಸ್ಮಾತ್ ಬಿಡೋದಾಗಿದ್ರೆ ಎಲ್ಲರೂ ಅವ್ರ ಮನೆ ಮುಂದೆ ಇಟ್ಬಿಟ್ಟಿದ್ರು, ಯಾವಾಗ ಹೋಗ್ತಾರೆ ಇದಕ್ಕೆ ಅಂತ ಹೇಳಿ. ಹಂಗೆ ಯಾರೂ ಇಲ್ವೇ ಇಲ್ಲ. ಹಂಗಿದ್ದಾಗ ನಮ್ಗೆ ಯಾಕೆ ಕೀಳರಿಮೆ? ಯಾವ ಕೀಳರಿಮೆ ಅವಶ್ಯಕತೆ ಇಲ್ಲ. ಸ್ವರ್ಗಕ್ಕೆ ಹೋಗೋದಕ್ಕೆ ನಮ್ಮೆಲ್ರಿಗೂ ಇರೋದು ಒಂದೇ ಮಾರ್ಗ, ಅದು ಪುಣ್ಯ ಸಂಪಾದನೆ. ಪುಣ್ಯ ಹೆಂಗೆ ಸಂಪಾದನೆ ಮಾಡಬೇಕು? ಆ ಪುಣ್ಯ ಸಂಪಾದನೆ ಮಾಡೋಕ್ಕೂ ದಾರಿ ಹೇಳಿದ್ದಾರೆ, ಪರೋಪಕಾರಾಯ ಪುಣ್ಯಾಯ. ನರಕ ಯಾರು ಕೇಳ್ಕೊಂಡು ಹೋಗಲ್ಲ, ಆದರೆ ಯಾರಿಗೆ ನರಕ ಸಿಗುತ್ತೆ ಅಂದ್ರೆ ಪರಪೀಡನಾಯ ಪಾಪಾಯ. ಪರರನ್ನು ಯಾರು ಪೀಡಿಸ್ತಾರೆ ಅವನಿಗೆ ನರಕ ಅಂತೆ, ಪರೋಪಕಾರ ಮಾಡೋವನಿಗೆ ಪುಣ್ಯ ಅಂತೆ. ಇಲ್ಲಿ ಬ್ರಾಹ್ಮಣರಿಗೊಂದು ಸ್ವರ್ಗ ಇದೆಯಾ? ಒಕ್ಕಲಿಗರಿಗೂ ಲಿಂಗಾಯತರಿಗೂ ಬೇರೆ ಸ್ವರ್ಗ ಇದೆಯಾ? ನಮ್ಮ ಪರಂಪರೆಯಲ್ಲಿ ಸನಾತನ ಧರ್ಮದಲ್ಲಿ ಎಲ್ರಿಗೂ ಸಮಾನರೇ, ಯಾರಿಗೂ ಮೇಲು ಕೀಳು ಅಂತ ಭಗವಂತ ತೋರಿಸಿಲ್ಲ. ಹೋಗ್ಲಿ, ದೇವರ ಅವತಾರ ಎತ್ತಬೇಕಾದ್ರೆ ಜಾತಿ ಮುಖ ನೋಡಿ ಅವತಾರ ಎತ್ತಿದೆ ನಮ್ಮಮ್ಮ ಎಲ್ಲರೂ ಏನಮ್ಮ ಜಾತಿ ಮೇಲೆ ಅವತಾರ ಎತ್ತಿಲ್ಲ. ಹೋಗ್ಲಿ, ಅಧಿಕಾರಕ್ಕೆ ಪ್ರತ್ಯಕ್ಷ ಆಗಿದಾನ ಇವನ್ ರಾಜ, ರಾಜ ಕೇಳ್ತಾ ಇದ್ದಾನೆ ನಾನು ಹೋಗಬೇಕು ಅಂತ ದೇವರೇನಾದ್ರು ಪ್ರತ್ಯಕ್ಷ ಆಗಿದ್ದಾನ? ರಾಜನಿಗೂ ಪ್ರತ್ಯಕ್ಷ ಆಗಿಲ್ಲ. ಶ್ರೀಮಂತ ಅಂತ ಬಂದೇನಾದ್ರು ಪ್ರತ್ಯಕ್ಷ ಆಗಿದ್ದಾನ? ಚಿನ್ನದ ಕಿರೀಟ ಕೊಟ್ಟಿದ್ದಾರೆ ತಿರುಪತಿ ತಿಮ್ಮಪ್ಪನಿಗೆ, 100 ಕೋಟಿ ರೂಪಾಯಿನ ಚಿನ್ನದ ಕಿರೀಟ ಕೊಟ್ಟಿದ್ದಾರೆ ಅಂತ ತಿಮ್ಮಪ್ಪ ಏನಾದ್ರು ಅವರಿಗೆ ದರ್ಶನ ಕೊಟ್ಟಿರೋ ಉದಾಹರಣೆ ಇದೆಯಾ? ಭಗವಂತ ದರ್ಶನ ಕೊಟ್ಟಿರೋದು ಕೇವಲ ಭಕ್ತಿಗೆ. ಟ್ರೆಂಡ್ ಸೆಟ್ ಆಗೋಕೆ ಮುಂಚೆ ಮೈಂಡ್ ಸೆಟ್ ಮಾಡ್ಬೇಕಂತೆ. ಆ ಮೈಂಡ್ ಸೆಟ್ ಮಾಡೋ ಕೆಲಸನ ಕಟಿಂಗ್ ಮಾಡ್ತಾ ಮಾಡ್ತಾನೆ ತಲೆ ಮೇಲೆ ನಾಲ್ಕು ಬಡಿದು ಆ ಕಿವಿಗೆ ಒಳಗೆ ಇಟ್ಟು ಮೈಂಡ್ ಸೆಟ್ ಮಾಡಿ ಆಮೇಲೆ ಟ್ರೆಂಡ್ ಸೆಟ್ ಮಾಡುವ ಸಾಮರ್ಥ್ಯ ಯಾರಿಗಿದೆ ಅಂದರೆ ಅದು ಸವಿತಾ ಸಮಾಜದ ಬಂಧುಗಳಿಗೆ. ವೆಂಕಟೇಶಿಗೂ ನನಗೂ ಸಂಬಂಧ ಏನು ಯೋಗಿ, ಎಷ್ಟೋ ಎಷ್ಟೋ 40 ವರ್ಷದ ಸಂಬಂಧ. 40 ವರ್ಷದ ಸಂಬಂಧ. ನನ್ನ ಮೈಂಡ್ ಸೆಟ್ ಏನು ಅಂದರೆ ನಾನು ಬೇರೆ ಕಡೆ ಕಟಿಂಗ್ ಮಾಡಿಸಿದ್ರೆ ನಂಗೆ ಸಮಾಧಾನವೇ ಆಗಲ್ಲ, ವಾಪಸ್ ಬಂದು ಇಲ್ಲೇ ಬಂದು ಸರಿ ಮಾಡಿಸ್ಕೋಬೇಕು. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ನನಗೆ ನನ್ನ ಮೈಂಡ್ ಒಳಗೆ ಸೆಟ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ನಾವು ಯಾರುವೇ ಕದ್ರೆ ಕಳ್ಳ ಅಂತಾರೆ, ಮೋಸ ಮಾಡಿದ್ರೆ ಮೋಸಗಾರ ಅಂತಾರೆ. ದುಡಿದು ತಿನ್ನೋನಿಗೆ ಯಾರು ಮೋಸಗಾರ ಅಂತ ಹೇಳಿಲ್ಲ, ಕಳ್ಳ ಅಂತ ಹೇಳಿಲ್ಲ. ನಮ್ಮದು ಸ್ವಾಭಿಮಾನದ ಬದುಕು, ದುಡಿದು ತಿನ್ನುವ ಬದುಕು. ಹಾಗಾಗಿ ನಾವು ತಲೆ ತಗ್ಗಿಸ್ಬೇಕಾದ ಅವಶ್ಯಕತೆ ಇಲ್ಲ. ನಮ್ಮ ಬದುಕಿನ ಶ್ರೇಷ್ಠತೆಯೇ ನಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡುತ್ತೆ. ಅದಕ್ಕೆ ಜೀವಂತ ಉದಾಹರಣೆ ಡಾಕ್ಟರ್ BR Ambedkar. ಹಾಗಾಗಿ ನಾವು ಯಾರು ಆ ಕೀಳರಿಮೆಯನ್ನು ಬಿಟ್ಟು ವಿಶ್ವಾಸದಿಂದ, ಆತ್ಮವಿಶ್ವಾಸದಿಂದ ಮುನ್ನೋಗೋಣ. ಜಾತಿಯಿಂದ ಬಂದವನೆಲ್ಲ ದೊಡ್ಡ ಒಳ್ಳೇದು ಮಾಡ್ತಾನೆ ಅಂತ ಅನ್ಕೊಂಬೇಡ್ರಿ. ಜಾತಿ ಹೆಸರು ಹೇಳ್ಕೊಂಡು ಅಧಿಕಾರ ಗಿಟ್ಟಿಸ್ಕೊಂಡವರು ಅವ್ರ ಹೆಂಡ್ರು ಮಕ್ಕಳಿಗೆ ಒಳ್ಳೇದು ಮಾಡಿದ್ದಾರೆ, ಎಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ ಅಂತ ಅನ್ಕೊಂಬೇಡ್ರಿ. ಎಲ್ಲೋ ಅಪರೂಪಕ್ಕೋ ಅಲ್ಲೊಬ್ಬ ಇಲ್ಲೊಬ್ಬ ಅದನ್ನು ಮೀರಿ ಒಳ್ಳೆ ಕೆಲಸ ಮಾಡಿರ್ಬೋದು. ಆದರೆ ಜಾತಿ ಹೆಸರು ಹೇಳಿ ಅಧಿಕಾರಕ್ಕೆ ಬಂದವ್ರದ್ದು ಒಂದು ಪಟ್ಟಿ ತೆಗೀರಿ ನೀವು, ಎಲ್ಲ ಜಾತಿಯವ್ರದ್ದು. ಆ ಕಾರಣಕ್ಕೆ ಅವ್ರ ಜಾತಿ ಉದ್ಧಾರ ಆಗಿದೆಯಾ? ಉದ್ಧಾರ ಆಗಿಲ್ಲ. ಯಾರು ಅದನ್ನು ಮೀರಿ ಒಳ್ಳೇದು ಮಾಡಬೇಕು ಅಂತ ಆಲೋಚನೆ ಮಾಡಿರ್ತಾರೆ ಅವರು ಜಾತಿ ಮೀರಿ ಮಾಡಿರ್ತಾರೆ. ದುರ್ದೈವ ಹೇಗೆ ಅಂದರೆ, ಈಗ ನಾವೆಲ್ಲ ಮನಸ್ಸೋ ಇಚ್ಛೆ ಜಾತೀಯತೆಯನ್ನು ಒಪ್ಪದೇ ಇರೋದು. ನಾವು ಒಪ್ಪಿಲ್ಲ ಜಾತೀಯತೆಯನ್ನು.
ಆದರೆ ನಮ್ಮನ್ನು ಬ್ರ್ಯಾಂಡ್ ಮಾಡೋರು ನಮಗೂ ಒಂದು ಜಾತಿ ಬ್ರ್ಯಾಂಡ್ ಮಾಡ್ತಾರೆ. ಏನು ಮಾಡೋದು? ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳೋದು ಮನಸ್ಫೂರ್ತಿಯಾಗಿ ಆ ಒಂದು ಸಮಾಜ ವ್ಯವಸ್ಥೆ ನಿರ್ಮಾಣ ಆಗಬೇಕು ಅಂತ ಹೇಳಿ, ನಾವೆಲ್ಲ ಒಂದು ಅನ್ನುವಂಥ ಸಮಾಜ ವ್ಯವಸ್ಥೆ ನಿರ್ಮಾಣ ಆಗಬೇಕು ಅಂತ ಹೇಳ್ತೀವಿ. ಆದ್ರೆ ಅದರೊಳಗೂ ತಪ್ಪು ಹುಡುಕೋರಿಲ್ವಾ? ತಪ್ಪು ಹುಡುಕೋರಿದ್ದಾರೆ.
ಕಾರ್ಯಕ್ರಮದಲ್ಲಿ ಸವಿತಾ ಸಮಾಜದ ಹಿರಿಯ ಸದಸ್ಯರಾದ 5 ಮಂದಿಗೆ ಬಾಲಾಜಿ ವಿಗ್ರಹ ನೀಡುವ ಮೂಲಕ ಗೌರವಿಸಲಾಯಿತು. ಟ್ರಸ್ಟ್ ಅಧ್ಯಕ್ಷ ಸಿ ವೆಂಕಟೇಶ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಸೂರಿ ಶ್ರೀನಿವಾಸ್, ತಾಲೂಕು ಸವಿತಾ ಸಮಾಜದ ಅಧ್ಯಕ್ಷ ಸಿಎಂ ಯೋಗೇಶ್ ಮತ್ತಿತರರು ಉಪಸ್ಥಿತರಿದ್ದರು.